ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ದೇಶಾದ್ಯಂತ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯ ಜೊತೆಗೆ ಜನರಿಗೂ ಕೂಡ ಸಾಕಷ್ಟು ಕುತೂಹಲ ಇದೆ. ನಾನಿವತ್ತು ಅದೇ ಧರ್ಮಸ್ಥಳದಲ್ಲಿ ಇದ್ದೇನೆ ಅಥವಾ ಧರ್ಮಸ್ಥಳದ ಈ ವಾತಾವರಣದಲ್ಲಿ ಇದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಿನ್ನೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ ಅಥವಾ ಪ್ರಕರಣದ ಗಾಂಭೀರ್ಯತೆ ಜಾಸ್ತಿ ಆಗುವಂತ ಬೆಳವಣಿಗೆ ನಿನ್ನೆ ಆಗಿದೆ. ನಿನ್ನೆಗೆ ಮೂರನೇ ದಿನ ಎಕ್ಸುಮೇಷನ್ ಪ್ರಕ್ರಿಯೆ ಅಥವಾ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಅಂತ ಏನ್ ಕರಿತೀವಿ, ಅದು ಮೂರನೇ ದಿನ. ಅದರ ಹಿಂದಿನ ದಿನ 5 ಸಮಾಧಿಯನ್ನ ಅಗೆಯಲಾಗಿತ್ತು ಅಥವಾ 5 ಗುಂಡಿಯನ್ನ ಅಗೆಯಲಾಗಿತ್ತು. ಆದರೆ ಆ 5 ಗುಂಡಿಯಲ್ಲೂ ಕೂಡ ಏನೂ ಸಿಕ್ಕಿಲ್ಲ ಎನ್ನುವಂತ ಮಾಹಿತಿ ಬರ್ತಾ ಇತ್ತು. ಅಧಿಕೃತವಾಗಿ ಯಾರು ಮಾಹಿತಿಯನ್ನು ಕೊಡದೇ ಇದ್ರೂ ಕೂಡ ಅಂಥದ್ದೊಂದು ಮಾಹಿತಿ ಎಲ್ಲ ಕಡೆಗಳಲ್ಲೂ ಕೂಡ ರವಾನೆ ಆಗ್ತಿತ್ತು. ಸಹಜವಾಗಿ ಎಲ್ಲರಲ್ಲೂ ಕೂಡ ಇದ್ದಂತಹ ಡೌಟು ಅಥವಾ ಅನುಮಾನ ಏನಪ್ಪಾ ಅಂದ್ರೆ, ಈ ಸಾಕ್ಷಿದಾರನೇ ಸುಳ್ಳು ಹೇಳ್ತಿದ್ದಾನೆ, ಈತನ ಹಿಂದೆ ಯಾರೋ ಇದ್ದಾರೆ, ಷಡ್ಯಂತ್ರ ನಡೀತಾ ಇದೆ, ಈತ ಬುರುಡೆ ಬಿಡ್ತಿದ್ದಾನೆ, ಹಾಗೆ ಹೀಗೆ ಎನ್ನುವಂತ ಚರ್ಚೆ ಒಂದ್ ಕಡೆ ಸಾರ್ವಜನಿಕ ವಲಯದಲ್ಲಿ, ಮತ್ತೊಂದು ಕಡೆಯಿಂದ ಮಾಧ್ಯಮಗಳಲ್ಲಿ, ಎಲ್ಲಾ ಕಡೆಗಳಲ್ಲೂ ಕೂಡ ನಡೀತಾ ಇತ್ತು. ಹೀಗಿದ್ದಾಗ್ಲೇ ನಿನ್ನೆ ಹೆಚ್ಚು ಕಡಿಮೆ 12, 12:30 ಸುಮಾರಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟ್ವಿಸ್ಟ್ ಸಿಗುತ್ತೆ. 6ನೇ ಗುಂಡಿಯಲ್ಲಿ ಮನುಷ್ಯನಿಗೆ ಸಂಬಂಧಪಟ್ಟಂತ ಅಸ್ಥಿಪಂಜರದ ಒಂದಷ್ಟು ಸುಳಿವು ಪತ್ತೆ ಆಗೋದಿಕ್ಕೆ ಶುರುವಾಗುತ್ತೆ. ಸಂಜೆಯ ಸುಮಾರಿಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. 12 ಮೂಳೆ ಪತ್ತೆ ಆಗುತ್ತೆ, ಹಾಗೆ ತಲೆ ಬುರುಡೆಯ ಚೂರೊಂದು ಪತ್ತೆ ಆಗುತ್ತೆ. ನಾನಿದೀಗ ಸ್ಥಳದಿಂದಲೇ ನಿಮ್ಗೊಂದಷ್ಟು ವಿವರವನ್ನ ಕೊಡ್ತಾ ಹೋಗ್ತೀನಿ, ನಿಮ್ಗೆ ಆಗ ಎಲ್ಲವೂ ಕೂಡ ಅರ್ಥ ಆಗ್ತಾ ಹೋಗುತ್ತೆ. ನಾನೀಗ ನದಿ ದಂಡೆಯಲ್ಲಿ ನಿಂತ್ಕೊಂಡಿದ್ದೇನೆ ನೋಡಿ, ಇದು ನೇತ್ರಾವತಿ ನದಿಯ ದಂಡೆ. ನೇತ್ರಾವತಿ ನದಿ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ನಾವಿಲ್ಲಿ ಪವಿತ್ರ ಸ್ನಾನಕ್ಕೆ ಅಂತ ಬರ್ತೀವಿ. ನೀವು ಹಾಗೆ ಅಲ್ಲಿ ಮುಂದೆ ಗಮನಿಸಿದ್ರೆ ನಿಮಗೆ ನೇತ್ರಾವತಿಯ ಸ್ನಾನಘಟ್ಟ ಕಾಣಿಸುತ್ತೆ ನೋಡಿ. ನಿಮಗೆ ನಿಮ್ಮಲ್ಲಿ ಸಾಕಷ್ಟು ಮಂದಿ ಬಂದಿರ್ತೀರಿ ಈ ಸ್ನಾನಘಟ್ಟಕ್ಕೆ. ಆ ಸ್ನಾನಘಟ್ಟದಲ್ಲಿ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿರ್ತೀರಿ. ಪವಿತ್ರವಾದಂತ ಸ್ನಾನ ಅಂತ ಹೇಳಿ ನೀವು ಇಲ್ಲಿಂದ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ತೆರಳಿರ್ತೀರಿ. ಅದೇ ಸ್ನಾನಘಟ್ಟಕ್ಕೆ ತೀರಾ ತೀರಾ ಸಮೀಪದಲ್ಲಿಯೇ ಮೊದಲ 5 ಪಾಯಿಂಟ್ಗಳನ್ನ ಗುರುತು ಮಾಡಲಾಗಿತ್ತು. ಆ 5 ಪಾಯಿಂಟ್ಗಳಲ್ಲೂ ಕೂಡ ಏನು ಸಿಕ್ಕಿಲ್ಲ ಎನ್ನುವಂತ ಮಾತು ಮಾಧ್ಯಮಗಳಲ್ಲಿ, ಸಾರ್ವಜನಿಕ ವಲಯದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಕೇಳಿ ಬರ್ತಾ ಇತ್ತು. ಅದಾದ ಬಳಿಕ ಸಿಕ್ಕಂತ ಒಂದು ಕ್ಲಿಯರ್ ಪಿಕ್ಚರ್ ಏನಪ್ಪಾ ಅಂದ್ರೆ, ಮೊದಲ ಗುಂಡಿಯಲ್ಲಿ ATM card ಒಂದು ಸಿಕ್ಕಿತ್ತು, ಪ್ಯಾನ್ ಕಾರ್ಡ್ ಸಿಕ್ಕಿತ್ತು, ಹರಿದ ಕೆಂಪು ರವಿಕೆ ಸಿಕ್ಕಿತ್ತು ಎನ್ನುವಂತ ಮಾಹಿತಿ ಬರುತ್ತೆ. ಆ ಪ್ಯಾನ್ ಕಾರ್ಡ್ಗೆ ಸಂಬಂಧಪಟ್ಟಾಗ ಸದ್ಯ ಒಂದು ಡೀಟೇಲ್ ಸಿಕ್ಕಿದೆ. ನೆಲಮಂಗಲದ ಸುರೇಶ್ ಎನ್ನುವಂತ ವ್ಯಕ್ತಿ 2025 ಮಾರ್ಚ್ನಲ್ಲಿ ಜಾಂಡಿಸಿಂದ ಸಾವನ್ನಪ್ಪಿದ್ರಂತೆ ಅವರ ಪೋಷಕರು ಹೇಳ್ತಾ ಇರೋದು. ಆದ್ರೆ ಆ ವ್ಯಕ್ತಿ ಪ್ಯಾನ್ ಕಾರ್ಡ್ ಇಲ್ಲಿವರೆಗೆ ಹೇಗೆ ಬಂತು ಯಾರಿಗೂ ಕೂಡ ಗೊತ್ತಿಲ್ಲ. ಇಲ್ಲೇನಾದ್ರೂ ಬಂದ ಸಂದರ್ಭದಲ್ಲಿ ಕಳೆದು ಹೋಗಿರ್ಬೋದು, ಏನೋ ಗೊತ್ತಿಲ್ಲ. ಇನ್ನೊಂದು ATM card, Lakshmi ಅನ್ನುವಂಥವ್ರ ಹೆಸರನ್ನ ATM card, ಅದ ಯಾರು ಅಂತೇಳಿ ಪತ್ತೆ ಹಚ್ಚುವಂತ ಕೆಲಸ ಈಗಾಗಲೇ ಆಗ್ತಾ ಇದೆ. ಹಿಂದೆ ಏನಾಗಿತ್ತು ಅಂದ್ರೆ, ಧರ್ಮಸ್ಥಳದ ಗಂಗೋತ್ರಿ ಲಾಡ್ಜ್ ಇದೆಯಲ್ಲ ಅಥವಾ ವಸತಿ ಗೃಹ ಇದೆಯಲ್ಲ, ಅಲ್ಲಿ ಲಕ್ಷ್ಮಿ ಅನ್ನುವಂಥವ್ರು ಅಸಹಜ ಸಾವಾಗಿತ್ತು. ಹೀಗಾಗಿ ಆ ಲಕ್ಷ್ಮಿ ಈ ಲಕ್ಷ್ಮಿ ಒಬ್ಬರೇನಾ ಈ ರೀತಿಯಾಗಿ ತಾಳೆ ಹಾಕುವಂತ ಕೆಲಸ ಎಲ್ಲವೂ ಕೂಡ ಆಗ್ತಾ ಇದೆ. ಇದು 5 ಗುಂಡಿಗೆ ಸಂಬಂಧಪಟ್ಟಂತ ವಿವರ ನಿಮ್ಗೆ ಕ್ಲಿಯರ್ ಪಿಕ್ಚರ್ ಸಿಕ್ತು ಅಂತ ಅನ್ಕೊಳ್ತೀನಿ. ಅಫಿಷಿಯಲ್ ಆಗಿ ಯಾವುದೇ ಮಾಹಿತಿ ಇಲ್ಲ, ಆದ್ರೆ ಈ ಸಾಕ್ಷಿದಾರನ ಪರ ವಕೀಲರಿಂದ ನನಗೊಂದಷ್ಟು ಮಾಹಿತಿ ಸಿಕ್ತು ಅಥವಾ ಬೇರೆ ಮೂಲಗಳಿಂದ ಸಿಕ್ಕಂತ ಮಾಹಿತಿ ಏನಪ್ಪಾ ಅಂದ್ರೆ, ಆ 5 ಗುಂಡಿಯಲ್ಲೂ ಕೂಡ ಸ್ಪಷ್ಟವಾದಂತ ಮೂಳೆ ಸಿಗದೆ ಇದ್ದರೂ ಕೂಡ ಅಥವಾ ಸ್ಪಷ್ಟವಾಗಿ ಒಂದು ಅಸ್ಥಿಪಂಜರ ಸಿಗದೆ ಇದ್ದರೂ ಕೂಡ ಮನುಷ್ಯನ ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಸುಳಿವುಗಳು ಅಥವಾ ಕುರುಹುಗಳೆಲ್ಲವೂ ಕೂಡ ಪತ್ತೆಯಾಗಿದೆ ಅಂತೆ. ಅಂದ್ರೆ ಮೂಳೆ ಪುಡಿ ಪುಡಿ ಆದಂತ ರೀತಿಯಲ್ಲಿ ಅಥವಾ ಮೂಳೆಯ ಸಣ್ಣ ಸಣ್ಣ ತುಂಡು ಅಂತದೆಲ್ಲವೂ ಕೂಡ ಪತ್ತೆಯಾಗಿದೆಯಂತೆ. ಆ ಕಾರಣಕ್ಕಾಗಿ SIT ಅಧಿಕಾರಿಗಳು ಇನ್ನಷ್ಟು ಆಕ್ಟಿವ್ ಆದ್ರು ಎನ್ನುವಂತ ಮಾತು ಕೂಡ ಇದೆ. ಏನೇನಾಯ್ತು? ಪ್ರಣಬ್ ಮೊಹಂತಿ ತಕ್ಷಣವೇ ಸ್ಪಾಟ್ಗೆ ಬರ್ತಾರೆ. ಅದಾದ ಬಳಿಕ SIT 9 ಅಧಿಕಾರಿಗಳನ್ನ ನೇಮಕ ಮಾಡಲಾಗುತ್ತೆ. SIT help line ಅನ್ನ ತೆರೆಯಲಾಗುತ್ತೆ. ಹೀಗೆ ದಿಢೀರ್ ದಿಢೀರ್ ಅಂತ ಒಂದಷ್ಟು ಬೆಳವಣಿಗೆ ಆಯ್ತು. ಅದಾದ ಬಳಿಕ ನಿನ್ನೆ ಆದಂತ ಬೆಳವಣಿಗೆ ವಿಚಾರಕ್ಕೆ ಈಗ ಬರ್ತೀನಿ. 5 ಗುಂಡಿಯದ್ದು ಸಂಪೂರ್ಣ ಕ್ಲಾರಿಟಿ ಸಿಕ್ತು ಅಂತ ನಾನು ಅಂದ್ಕೊಳ್ತೀನಿ. ನಾನು ಬಹಳ ಹತ್ರದಲ್ಲಿದ್ದೇನೆ. ನೀವು ನಿನ್ನೆ ಒಂದಷ್ಟು ಜನ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಗಮನಿಸಿರಬಹುದು ಅಥವಾ ಬೇರೆ ಬೇರೆ ವಿಡಿಯೋಗಳಲ್ಲಿ ಗಮನಿಸಿರಬಹುದು. ಎಷ್ಟು ಕಾಣಿಸ್ತೇನೋ ಗೊತ್ತಿಲ್ಲ ನಿಮಗೆ. ನಾನು ತೀರಾ ತೀರಾ ಸಮೀಪದಲ್ಲಿದ್ದೇನೆ. ಇದು ನಮ್ಮೆಲ್ಲರಿಗೂ ಕೂಡ ಗೋಚರ ಆಗುವಂತಹ ಪ್ರದೇಶ ಅಲ್ಲ, ಸ್ವಲ್ಪ ಕಾಡಿನ ಒಳಗಡೆ ಇರುವಂತಹ ಪ್ರದೇಶ ಇದು. 6 ಮತ್ತೆ 7 ಪಾಯಿಂಟ್ ಇದೆಯಲ್ಲ, ಎರಡೂ ಕೂಡ ಇಲ್ಲೇ ಇದ್ದಾವೆ. 8, 9, 10, 11, 12, 13 ಅದೆಲ್ಲವೂ ಕೂಡ ಬೇರೆ ಕಡೆ ಇದೆ. ನಾನು ನಿಮಗೆ ಇನ್ನೂ ಕ್ಲಿಯರ್ ಪಿಕ್ಚರ್ ಅನ್ನು ತೋರಿಸ್ತೀನಿ ನೋಡಿ. ಇದು ನೇತ್ರಾವತಿ ನದಿ ಹರಿತಾ ಇದೆ. ನೀವು ಆ ಕಡೆ ಹೋದ್ರೆ ನೇತ್ರಾವತಿಯ ಬ್ರಿಡ್ಜ್ ಇದೆ, ಅಲ್ಲೇ ನೀವು ಓಡಾಡ್ತೀರಿ. ಅದು ಧರ್ಮಸ್ಥಳಕ್ಕೆ ಹೋಗುವಂತಹ ಮಾರ್ಗ ಅದು. ಇದು ನದಿಯ ದಡೆಯಲ್ಲಿಯೇ, ಅಂದ್ರೆ ಬಹಳ ಹತ್ರದಲ್ಲಿ ನದಿಯ ದಂಡೆ ಅಂತ ಏನ್ ಕರಿತೀವಿ ಅಥವಾ ತೀರಾ ಸಮೀಪದಲ್ಲೇ 6 ಮತ್ತೆ 7 ಪಾಯಿಂಟ್ ಅನ್ನ ಮಾಡಲಾಗಿತ್ತು. ಆ 6 ಪಾಯಿಂಟ್ ನಲ್ಲಿ ಆರಂಭದಲ್ಲೇ ಕುರುಹುಗಳು ಪತ್ತೆಯಾಗೋದಕ್ಕೆ ಶುರುವಾಗುತ್ತೆ. ಸಂಜೆ ಸುಮಾರಿಗೆ 12 ಮೂಳೆ, ಅದೇ ರೀತಿಯಾಗಿ ತಲೆಬುರುಡೆಯ ಒಂದು ಚೂರು ಪತ್ತೆಯಾಗತ್ತೆ. ತಕ್ಷಣವೇ SIT ಅಧಿಕಾರಿಗಳು ಆಕ್ಟಿವ್ ಆಗ್ತಾರೆ. ಅದಾದ ಬಳಿಕ FSLಗೂ ಕೂಡ ಕಳಿಸ್ಕೊಡಲಾಗಿದೆ. FSL report ಅಂತದೆಲ್ಲವೂ ಕೂಡ ಬರಬೇಕಾಗಿದೆ ಇನ್ನಷ್ಟೇ. ಹಾಗೆ ಪ್ರಾಥಮಿಕವಾಗಿ ಸಿಕ್ಕಂತ ವರದಿ ಏನಪ್ಪಾ ಅಂದ್ರೆ ಅದು ಪುರುಷನ ದೇಹಕ್ಕೆ ಸಂಬಂಧಪಟ್ಟಂತ ಅಸ್ಥಿಪಂಜರ ಅಂತ ಹೇಳಲಾಗ್ತಾ ಇದೆ. ಬಟ್ ಕ್ಲಿಯರ್ ಪಿಕ್ಚರ್ ಇಲ್ಲ, ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಕ್ಲಾರಿಟಿ ಇಲ್ಲ. ನಾನು ಓರ್ವ FSL expert ಅನ್ನ ಮಾತಾಡಿಸ್ದೆ, ಅವ್ರು ಹೇಳ್ತಾ ಇದ್ರು ಸ್ಪಾಟ್ ಅಲ್ಲೇ ಅದು ಪುರುಷ ಅಥವಾ ಮಹಿಳೆ ಅಂತ ಹೇಳೋದಕ್ಕೆ ಹೇಗೆ ಸಾಧ್ಯ ಅಂತ ಅವ್ರು ಪ್ರಶ್ನೆ ಮಾಡ್ತಾ ಇದ್ರು. ಇನ್ನೊಂದಷ್ಟು ಮಂದಿ ಹೇಳ್ತಾರೆ ಇಲ್ಲ ಸರ್ ಕಂಡು ಹಿಡಿಬಹುದು ಅಂತ ಹೇಳಿ. ಕಂಡು ಹಿಡಿಬಹುದು ಅಂದ್ರೆ ಯಾವಾಗ ಅಂದ್ರೆ ನಿಮಗೆ ಪೂರ್ಣ ಪ್ರಮಾಣದ ಅಸ್ಥಿಪಂಜರ ಸಿಕ್ಕಾಗ ಈ ಸೊಂಟದ ಆಕಾರದಲ್ಲಿ ಅಥವಾ ಸೊಂಟ ಭಾಗದಲ್ಲಿ ಒಂದು ಮೂಳೆ ಸಿಗತ್ತೆ. ಅದನ್ನ ನೋಡಿ ಅದು ಹೆಣ್ಣ ಗಂಡ ಅಂತ ಹೇಳಿ FSL ಹೋಗೋಕ್ಕೂ ಮುನ್ನವೇ ಹೇಳ್ತಾರಂತೆ. ಆದ್ರೆ ಇಲ್ಲಿ ಬಿಡಿ ಬಿಡಿ ಆದಂತ ಮೂಳೆ ಸಿಕ್ಕಿದ್ದು ತೀರಾ ಹಳೆಯ ಅಸ್ಥಿಪಂಜರ ಆದಂತ ಕಾರಣಕ್ಕಾಗಿ. ಹಾಗೆ ತಲೆಬುರುಡೆ ಕೂಡ ಪೂರ್ತಿ ಪ್ರಮಾಣದಲ್ಲಿ ಸಿಕ್ಕಿಲ್ಲ. ಅದು ಹೇಗೆ ಹೇಳಿದ್ರು ಗೊತ್ತಿಲ್ಲ ಪುರುಷ ಅಥವಾ ಮಹಿಳೆಯರದು ಅಂತ ಹೇಳಿ. ಅದರ ಸದ್ಯಕ್ಕೆ ಓಡಾಡ್ತಿರುವಂತ ಸ್ಪೆಕ್ಯುಲೇಷನ್, ನನ್ನ ಪದವನ್ನ ಬಳಸ್ತೀನಿ, ಸ್ಪೆಕ್ಯುಲೇಷನ್ ಪ್ರಕಾರ, ಊಹಾಪೋಹದ ಪ್ರಕಾರವಾಗಿ ಪುರುಷನ ದೇಹದಂತೆ. ಅದಾದ ಬಳಿಕ ಒಂದು ಪುರುಷನಿಗೆ ಸಂಬಂಧಪಟ್ಟಂತ ಒಳ ಉಡುಪು ಪತ್ತೆ ಆಯ್ತು ಎನ್ನುವಂತ ಸುದ್ದಿ ಬಂತು. ನಾನು FSL expert ಕೇಳಿದಾಗ ಅವ್ರು ಬೈಯೋದಕ್ಕೆ ಶುರು ಮಾಡ್ಕೊಂಡ್ರು, ಅದು ಹೆಂಗ್ರಿ ಸಾಧ್ಯ, ಆ ಮೂಳೆನೆ ಡಿಕಂಪೋಸ್ ಆಗಿ ಹೋಗಿದೆ, ನಿಮ್ಮ ಮೂಳೆಯ ಸಣ್ಣ ಸಣ್ಣ ತುಂಡು ಸಿಕ್ಕಿದೆ, ಅಂಥದ್ರಲ್ಲಿ ಒಂದು ಕಾಟನ್ ಒಳ ಉಡುಪು ಸಿಗೋದಿಕ್ಕೆ ಹೇಗೆ ಸಾಧ್ಯ? ಬರೀ ಒಂದೇ ವರ್ಷಕ್ಕೆ ಒಳ ಉಡುಪು ಕರುಗ್ ಹೋಗಿರುತ್ತೆ. ನಿಮಗೆ ಪ್ಲಾಸ್ಟಿಕ್ ಅಥವಾ ಬೇರೆ ಏನಾದ್ರೂ ಆದ್ರೆ ಭೂಮಿ ಒಳಗಡೆ ಅಥವಾ ಮಣ್ಣಿನ ಒಳಗಡೆ ಇರುತ್ತೆ, ಅದು ಹೇಗೆ ಸಾಧ್ಯ ಎನ್ನುವ ರೀತಿಯಲ್ಲೂ ಕೂಡ ಅವ್ರು ಪ್ರಶ್ನೆ ಮಾಡ್ತಾ ಇದ್ರು. ಒಟ್ಟಾರೆಯಾಗಿ ಅವೆಲ್ಲವೂ ಕೂಡ ಸ್ಪೆಕ್ಯುಲೇಷನ್. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, SIT ಅಧಿಕಾರಿಗಳು ಈ ಕೇಸನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಇಲ್ಲಿ ಅವರು ಮೀಡಿಯಾ ಟ್ರಯಲ್ಗೆ ಹೆಚ್ಚಿನ ಅವಕಾಶವನ್ನ ಮಾಡ್ಕೊಡ್ತಿಲ್ಲ, ಅಥವಾ ಮೀಡಿಯಾವನ್ನ ಎಂಟರ್ಟೈನ್ ಮಾಡ್ತಾ ಇಲ್ಲ, ಅಥವಾ ಮೀಡಿಯಾಗಳಿಗೆ ಯಾವುದೇ ಮಾಹಿತಿಯನ್ನು ಕೂಡ ಕೊಡ್ತಾ ಇಲ್ಲ. ಅಂದ್ರೆ ಕೇಸ್ ದಿಕ್ಕು ತಪ್ಪಬಾರದು ಅಥವಾ ಬೇರೆ ಕಡೆಗೆ ಹೋಗಬಾರದು ಎನ್ನುವ ಕಾರಣಕ್ಕಾಗಿ ಎಷ್ಟು ಗೌಪ್ಯತೆಯನ್ನ ಕಾಪಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೋ ಅಷ್ಟು ಗೌಪ್ಯತೆಯನ್ನ ಕಾಪಾಡ್ಕೊಳ್ತಿದ್ದಾರೆ. ಹೀಗಾಗಿ ಬರುವಂತ ಮಾಹಿತಿಗಳೆಲ್ಲವೂ ಕೂಡ ಬರೀ ಅಂತೆಕಂತೆ ಮಾತ್ರ. ಒಂದು ಸಿಗ್ತಾ ಇರುವಂತ ಮಾಹಿತಿ ಅಂದ್ರೆ ಈ ಸಾಕ್ಷಿದಾರನ ಪರ ವಕೀಲರಿಂದ ಸಿಗ್ತಿರುವಂತ ಮಾಹಿತಿ, SIT ಅಧಿಕಾರಿಗಳಿಂದ ಯಾವುದೇ ಮಾಹಿತಿ ಸಿಗ್ತಾ ಇಲ್ಲ. ಆದ್ರೆ ನಿನ್ನೆ ಇದಕ್ಕೆ ಸಂಬಂಧಪಟ್ಟಾಗ ಹೇಗೆ ಮಾಹಿತಿ ಬಂತು ಅಂದ್ರೆ ಅಲ್ಲಿ ಒಳಗಿದ್ದಂತ ಒಂದು ಮೂಲದಿಂದ ಮಾಹಿತಿ ಹೊರಗಡೆ ಬಂತು. ಅದಾದ ಬಳಿಕ SIT ಅಧಿಕಾರಿಗಳು ಆಕ್ಟಿವ್ ಆಗಿ ಓಡಾಡೋದಕ್ಕೆ ಶುರು ಮಾಡ್ಕೊಂಡಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಯ್ತು ನಿಮಗೆ. ಈಗ ನಿಮಗೆ ಆ ಸ್ಪಾಟ್ ಅನ್ನು ತೋರಿಸ್ತೀನಿ ನೋಡಿ. ನೀವು ಹತ್ರದಲ್ಲಿ ನೀವು ಆ ಸ್ಪಾಟ್ ಅನ್ನ ನೋಡ್ತಾ ಹೋಗ್ಬೋದು. ಅಲ್ಲಿ ಸಂಪೂರ್ಣವಾಗಿ ನಿಮಗೆ ಅದನ್ನ ಸಂರಕ್ಷಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಯಾವುದೇ ಸಾಕ್ಷಿ ನಾಶಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡಬಾರ್ದು ಅಂತ ಹೇಳಿ ನಿಮಗೆ ತೀರಾ ತೀರಾ ಸಮೀಪದಿಂದ ನಾನು ನಿಮಗೆ ತೋರಿಸ್ತೀನಿ. ನಿಮಗೆ ಎಷ್ಟು ಸಮೀಪದಲ್ಲಿ ನೋಡುವಂತ ಅವಕಾಶ ಸಿಕ್ಕಿತ್ತಲ್ಲೋ ಗೊತ್ತಿಲ್ಲ, ನಾನು ತೀರಾ ಸಮೀಪದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅಲ್ಲಿ ಯಾವುದೇ ಸಾಕ್ಷಿ ನಾಶಕ್ಕೂ ಅವಕಾಶ ಸಿಗದ ರೀತಿಯಲ್ಲಿ ಒಂದು ಹಸಿರಿನ ಪರದೆಯನ್ನ ಅಳವಡಿಸಲಾಗಿದೆ. ಹಾಗೆ ಶೀಟ್ಗಳನ್ನ ಅಳವಡಿಸಿ ಆ ಗುಂಡಿಯ ಒಳಗಡೆ ನೀರು ಹೋಗದಂತೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ, ಹೋಗದ ರೀತಿಯಲ್ಲಿ. ಯಾಕಂದ್ರೆ ಮುಂದೊಂದು ದಿನ ಅಲ್ಲಿ ಹಾಗಾಯ್ತು ಹೀಗಾಯ್ತು ಎನ್ನುವಂತ ಚರ್ಚೆಗೆ ಅವಕಾಶವನ್ನ ಮಾಡಿಕೊಡ್ಬಾರ್ದು ಎನ್ನುವ ಕಾರಣಕ್ಕಾಗಿ. ಹಿಂದೆ ಸೌಜನ್ಯ ಕೇಸ್ನಲ್ಲಿ ಇದೇ ರೀತಿಯಾದಂತ ಎಡವಟ್ಟುಗಳಾಗಿತ್ತಲ್ಲ, ಆ ಎಡವಟ್ಟು ಇಲ್ಲಿ ರಿಪೀಟ್ ಆಗಬಾರದು ಎನ್ನುವ ಕಾರಣಕ್ಕಾಗಿ ಆದಷ್ಟು ಜಾಗ್ರತೆ ವಹಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಸದ್ಯ ಅದು FSL ಹೋಗಿದೆ, FSL report ಬರಬೇಕು. ಅದಾದ ಬಳಿಕ ಏನು ಎತ್ತ ಅಂತ ನೋಡೋಣ. ಈ ಕ್ಷಣವೇ ಅಸ್ಥಿಪಂಜರ ಸಿಕ್ತು ಅಂದ ಮಾತ್ರಕ್ಕೆ ನಾವು ಇನ್ಯಾರೋ ಕಡೆಗೆ ಬೆರಳು ಮಾಡಿ ತೋರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಒಂದು ಕ್ಲಿಯರ್ ಮಾಹಿತಿ ಏನಪ್ಪಾ ಅಂದ್ರೆ, ಆತ ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟ ಹಾಗೆ ಸುಳ್ಳು ಹೇಳ್ತಿದ್ದಾನೆ, ಬುರುಡೆ ಬಿಡ್ತಿದ್ದಾನೆ ಎನ್ನುವಂತ ಮಾತುಗಳು ಕೇಳಿ ಬರ್ತಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಕ್ತು. ಇಲ್ಲ, ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟ ಹಾಗೆ ಆತನಿಗೆ ಮಾಹಿತಿ ಇದೆ ಎನ್ನುವಂತ ಕ್ಲಾರಿಟಿ ಮಾತ್ರ ಸಿಕ್ತು. ಆದರೆ ಆತ ಆರೋಪಿಸ್ತಾ ಇದ್ದಾನಲ್ಲ, ಇಲ್ಲಿ ಏನೋ ಒಂದು ಕ್ರೈಮ್ ಆಗಿದೆ ಅಥವಾ ಕ್ರಿಮಿನಲ್ ಚಟುವಟಿಕೆ ನಡೆದಿದೆ ಎನ್ನುವ ರೀತಿಯಲ್ಲಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಲ್ಲೂ ಕೂಡ ಕ್ಲಾರಿಟಿ ಇಲ್ಲ. ಆಗ್ಲೇ ನೀವು ಆ ಜಾಗ ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದೀರಿ. ಇದು ನಿನ್ನೆಗೆ ಮುಗೀತು 6. ಹಾಗೆ 7ನೇ ಗುಂಡಿಯನ್ನ ಅಗದಿದ್ದಾರೆ ಅಂತ ಒಂದು ಮಾಹಿತಿ ಬಂತು. ಆದ್ರೆ ಇನ್ನೊಂದು ಮಾಹಿತಿಯ ಪ್ರಕಾರ ಅಗದಿಲ್ಲ ಅಂತನೂ ಕೂಡ ಹೇಳಲಾಗ್ತಿದೆ. ನೋಡೋಣ, 7ನೇ ಗುಂಡಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಇನ್ನಷ್ಟು ವಿಚಾರವೂ ಕೂಡ ಗೊತ್ತಾಗುತ್ತೆ. ಹಾಗೆ ಇನ್ನೊಂದು ಮಾತುಗಳು ಕೇಳಿ ಬಂದಿದ್ದೇನಪ್ಪಾ ಅಂದ್ರೆ, ಈ ಸಾಕ್ಷಿದಾರನ ಪರ ವಕೀಲರು ಅಥವಾ ದೂರುದಾರರಾಗಿರುವಂತಹ ಸುಜಾತ ಭಟ್ ಪರ ವಕೀಲರು ಹೇಳ್ತಾ ಇದ್ದಿದ್ದು, ಈ 6ನೇ ಗುಂಡಿಯಲ್ಲಿ ಹೆಚ್ಚು ಕಡಿಮೆ 7ರಿಂದ 8 ಶವ ಇತ್ತು ಅಂತ ಹೇಳಿ. ಹೀಗಾಗಿ ಅಷ್ಟು ಮೂಳೆಗಳು ಸಿಕ್ತಲ್ಲ, ಕೇವಲ ಓರ್ವ ವ್ಯಕ್ತಿಗೆ ಮಾತ್ರ ಸಂಬಂಧಪಟ್ಟಿದ್ದ ಅಥವಾ ಇನ್ನುಳಿದಂತವರಿಗೆ ಸಂಬಂಧಪಟ್ಟಿದ್ದಿತ್ತ, ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಕ್ಲಾರಿಟಿ ಇಲ್ಲ. ಜೊತೆಗೆ 12 ಮೂಳೆ ಅಂತ ಸದ್ಯಕ್ಕೆ ಹೇಳಲಾಗ್ತಾ ಇದೆ. ಆ ವಿವರವೂ ಕೂಡ ಇನ್ನಷ್ಟು ಗೊತ್ತಾಗಬೇಕಿದೆ. SIT ಅಧಿಕಾರಿಗಳು ಯಾವ್ದಾದ್ರು ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದ್ರೆ ಅಥವಾ ಮಾಧ್ಯಮಗಳ ಮುಂದೆ ಮಾತಾಡಿದ್ರೆ ನಮಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗ್ತಾ ಇತ್ತು. ಓಕೆ, ಈ ವಿಚಾರವನ್ನ ನಾನು ಇಲ್ಲಿಗೆ ಬಿಡ್ತೀನಿ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಾಗ ಏನಾದ್ರು ಡೆವಲಪ್ಮೆಂಟ್ ಆಗಬಹುದು ಅಥವಾ ಹೆಚ್ಚಿನ ಮಂದಿಯ ಮೂಳೆ ಏನಾದ್ರು ಸಿಕ್ಕಿದ್ಯಾ, ಅದ ಇನ್ನಷ್ಟೇ ವಿವರಗಳು ಬರಬೇಕು. ಆ ವಿವರ ಸಿಕ್ತು ಅಂದ್ರೆ ಅದು ನಿಮ್ಮ ಮುಂದೆ ನಾನು ಹಂಚ್ಕೊಳ್ತೇನೆ. ಸದ್ಯಕ್ಕೆ ಎಷ್ಟು ಡೀಟೇಲ್ ಸಿಕ್ಕಿದೆ. ನಾವಿಲ್ಲಿ ಗಮನಿಸ್ತಾ ಇರುವ ಹಾಗೆ ಇಲ್ಲಿ ಯಾರಿಗೂ ಕೂಡ ಎಂಟ್ರಿ ಕೊಡ್ತಾ ಇಲ್ಲ, ನೀಟಾಗಿ ಅದನ್ನು ಸಂರಕ್ಷಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಯಾವುದೇ ಸಾಕ್ಷಿ ನಾಶಕ್ಕೂ ಕೂಡ ಇಲ್ಲಿ ಅವಕಾಶ ಇಲ್ಲ. 7ನೇ ಗುಂಡಿ ಏನ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಇವತ್ತು ಬಹಳ ಕುತೂಹಲ ಇರೋದೇನಪ್ಪಾ ಅಂದ್ರೆ, 8, 9, 10, 11, 12, 13. ಯಾಕಂದ್ರೆ ಈತ ಮತ್ತೆ ಮತ್ತೆ ಹೇಳ್ತಾ ಇರೋದು 9ರ ನಂತರ 9, 10, 11, 12, 13 ಇದೆಯಲ್ಲ, ಅಲ್ಲಿ ಮಾಸ್ ಬರಿಯಲ್ ಆಗಿದೆ, ಸಾಮೂಹಿಕವಾಗಿ ಅಂತ್ಯಕ್ರಿಯೆ ಆಗಿದೆ, ಒಂದೊಂದು ಗುಂಡಿ ಅಗದ್ರೆ ನಿಮಗೆ ಬೇಕಾದಷ್ಟು ಶವಗಳು ಸಿಗುತ್ತೆ ಎನ್ನುವಂತ ಮಾತನ್ನ ಆತ ಹೇಳ್ತಾ ಇದ್ದ. ಕಣ್ಣಿ ಕಾಣ್ತಾವ ಅವೆಲ್ಲವೂ ಕೂಡ ನಿಮಗೆ. ಆ ಬ್ರಿಡ್ಜ್ ಇದೆಯಲ್ಲ, ಬ್ರಿಡ್ಜ್ ಇಂದ ಆಚೆಗೆ ನಿಮಗೆ ಅವೆಲ್ಲವೂ ಕೂಡ ಕಣ್ಣಿ ಕಾಣುತ್ತೆ. ನಾನು ತೀರಾ ಸಮೀಪಕ್ಕೆ ಹೋಗಿ ನಿಮಗೆ ಅದು ಯಾವ ರೀತಿಯಾಗಿ ಮಾರ್ಕ್ ಮಾಡಿದ್ದಾರೆ, ಅದು ಯಾವ ರೀತಿಯಾದಂತ ಪ್ರದೇಶ, ಅದೆಲ್ಲವನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಓಕೆ, ಇಷ್ಟ ಆಯ್ತು. ಈಗ ಸಮಾಧಿ ಅಗಿಯುವಂತ ವಿಚಾರ ಅದೆಲ್ಲವೂ ಕೂಡ ಆಯ್ತು. ಈಗ ನಡೀತಿರುವಂತಹ ಚರ್ಚೆಯನ್ನ ಗಮನಿಸ್ತಾ ಹೋಗೋದಾದ್ರೆ ಈಗ ಮತ್ತೆ ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ಶುರುವಾಗಿದೆ. ಈ ಅಸ್ಥಿಪಂಜರ ಸಿಗೋಕು ಮುನ್ನ ಇದ್ದಂತ ಆರೋಪ ಪ್ರತ್ಯಾರೋಪ ಏನಪ್ಪಾ ಅಂದ್ರೆ, ಒಂದಷ್ಟು ಮಂದಿ ಹೇಳ್ತಾ ಇದ್ರು ಇಲ್ಲ ಆತ ಬಹಳ ಸ್ಪಷ್ಟವಾಗಿ ತೋರಿಸ್ತಾನೆ ಅಂತ. ಇನ್ನೊಂದಷ್ಟು ಮಂದಿ 2 ದಿನ ಆಗಿದ್ರು ಕೂಡ ಯಾವುದೇ ಶವ ಸಿಗದಂತ ಕಾರಣಕ್ಕಾಗಿ ಈತ ಸುಳ್ಳು ಹೇಳ್ದ, ಮಾನಸಿಕ ಅಸ್ವಸ್ಥ, ಈತನ ಎಲ್ಲಿಂದನೋ ಕರ್ಕೊಂಡು ಬಂದ್ರು, ಈ ರೀತಿಯ ಎಲ್ಲವೂ ಕೂಡ ಹೇಳ್ತಾ ಇದ್ರು. ಈಗ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಕಿದೆ, ಆತ ಮಾನಸಿಕ ಅಸ್ವಸ್ಥ, ಹುಚ್ಚ, ಮತ್ತೊಂದು ಮಗದೊಂದು ಏನೂ ಕೂಡ ಅಲ್ಲ, ಆತನಿಗೆ ಒಂದಷ್ಟು ವಿಚಾರಗಳು ಗೊತ್ತಿದೆ ಎನ್ನುವಂತ ಸ್ಪಷ್ಟನೆ ಸಿಕ್ಕಿದೆ. ಹಾಗೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಆತ ಹಾದಿ ಬೀದಿಯಲ್ಲಿ ಆರೋಪ ಪ್ರತ್ಯಾರೋಪವನ್ನ ಮಾಡ್ತಾ ಇಲ್ಲ ಅಥವಾ ಗುಂಡು ಹೊಡೆಯುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಆತ ಜಡ್ಜ್ ಮುಂದೆ ಹೋಗಿ 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ, ಪೊಲೀಸರ ಮುಂದೆ 161 ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ. SIT ಅಧಿಕಾರಿಗಳ 15 ಗಂಟೆಗಳ ಕಾಲ ವಿಚಾರಣೆಯನ್ನು ಕೂಡ ಆತ ಫೇಸ್ ಮಾಡಿದ್ದಾನೆ. ಅದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ಆತ ಹುಚ್ಚ, ಮಾನಸಿಕ ಅಸ್ವಸ್ಥ ಅನ್ನೋಕ್ಕೂ ಮುನ್ನ ಇದು ಒಂದು ಆರೋಪಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ. ಇನ್ನೊಂದು ಈಗ ಆರೋಪ ಕೇಳಿ ಬರ್ತಿರೋದೇನಪ್ಪಾ ಅಂದ್ರೆ, ಈಗಾಗಲೇ ಪಂಚಾಯಿತಿ ಅವರು ಹೇಳ್ತಾ ಇದ್ದಾರೆ, ಇಲ್ಲಿ ಸಾಕಷ್ಟು ಅಸಹಜ ಸಾವುಗಳಾಗ್ತಾ ಇತ್ತು. ಈ ನದಿಯನ್ನು ಗಮನಿಸ್ತಾ ಇದ್ದೀರಿ, ಜನ ಇಲ್ಲಿಗೆ ಬರ್ತಾ ಇದ್ರು, ಇಲ್ಲಿ ಮೋಕ್ಷ ಪ್ರಾಪ್ತಿಗೋಸ್ಕರ ಅಥವಾ ಸ್ವರ್ಗ ಪ್ರಾಪ್ತಿಗೋಸ್ಕರ ಕಾಶಿಯಲ್ಲಿ ಹೇಗೆ ಸಾವನ್ನಪ್ತಾರೆ, ಅದೇ ರೀತಿಯಾಗಿ ಇಲ್ಲಿ ನದಿಗೆ ಹಾರ್ತಾ ಇದ್ರು, ಇಲ್ಲಿ ಸಾವನ್ನಪ್ತಾ ಇದ್ರು ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಒಂದಷ್ಟು ಸಾವುಗಳು ವಸತಿ ಗೃಹ ಅಲ್ಲಿ ಇಲ್ಲೆಲ್ಲ ಆಗಿದೆ, ಅದು ಹೇಗೋ ಗೊತ್ತಿಲ್ಲ ಬಿಡಿ. ಪಂಚಾಯತಿ ಅವ್ರ ವಾದ ಏನಪ್ಪಾ ಅಂದ್ರೆ, ಈ ನದಿ ದಂಡೆಯಲ್ಲಿ ಬೇಕಾದಷ್ಟು ಶವಗಳೆಲ್ಲವೂ ಕೂಡ ಸಿಗ್ತಾ ಇತ್ತು, ಅದನ್ನ ನಾವು ತಗೊಂಡೋಗಿ ಇಲ್ಲೇ ಹೂಳುವಂತ ಕೆಲಸವನ್ನ ಮಾಡ್ತಾ ಇದ್ವಿ, ತುಂಬಾ ಶವವನ್ನ ಎತ್ಕೊಂಡು ಹೋಗೋಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಹೀಗಾಗಿ ವೈದ್ಯರನ್ನ ನಾವು ಇಲ್ಲಿಗೆ ಕರೆಸಿ ಇಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿ ಇಲ್ಲೇ ಹುಗಿಯುವಂತ ಕೆಲಸವನ್ನ ಮಾಡ್ತಾ ಇದ್ವಿ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟಾಗ ಇನ್ನಷ್ಟೇ ಕ್ಲಾರಿಟಿ ಸಿಗಬೇಕಾಗಿದೆ. ಸಹಜವಾಗಿ ತುಂಬಾ ಪ್ರಶ್ನೆಗಳಿದೆ ಪಂಚಾಯಿತಿಯವರ ಮುಂದೆಯೂ ಕೂಡ. ಪಂಚಾಯಿತಿಯವರು ಅದಕ್ಕೆ ಸಂಬಂಧಪಟ್ಟಾಗೆ ದಾಖಲೆಯನ್ನು ಕೂಡ ಕೊಡ್ಬೇಕಾಗತ್ತೆ. ಈತ ಈಗ ತೋರಿಸಿದ ನೋಡಿ, ಈಗ ಇದೊಂದು ತೋರಿಸ್ದ, ಈಗ 6ನೇ ಪಾಯಿಂಟ್, ಈಗ 6ನೇ ಪಾಯಿಂಟ್ ಅಲ್ಲಿ ಈಗ ಶವ ಸಿಕ್ತಲ್ಲ, ಅಥವಾ ಅಸ್ಥಿ ಪಂಜರದ ಮೂಳೆಗಳು ಸಿಕ್ತಲ್ಲ, ಈಗ ಪಂಚಾಯತಿ ಅವ್ರು ಏನ್ ಮಾಡ್ಬೇಕು, ಅವ್ರ ದಾಖಲೆಯನ್ನ ತಂದು ಕೊಡ್ಬೇಕು. ನೋಡಿ ಸ್ವಾಮಿ, ಇಂಥ ಟೈಮಲ್ಲಿ ಇಂಥದ್ದೊಂದು ಅಸಹಜ ಸಾವಾಗಿತ್ತು, ನಮಗೆ ಅವ್ರಿಗೆ ಸಂಬಂಧಪಟ್ಟಾಗ ಯಾವುದೇ ಮಾಹಿತಿ ಸಿಗ್ಲಿಲ್ಲ, ಅದು ಅನಾಥ ಶವ ಅಂತ ನಾವು ಗುರುತಿಸಿದ್ವಿ, ಅದಾದ ಬಳಿಕ ಆ ಶವವನ್ನ ನಾವು ಇಲ್ಲೇ ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿ ದಫನ್ ಮಾಡಿದ್ವಿ ಅನ್ನೋದಕ್ಕೆ ಅವರು ದಾಖಲೆಯನ್ನ ಕೊಡ್ಬೇಕಾಗತ್ತೆ. ಪೋಸ್ಟ್ ಮಾರ್ಟಮ್ ಮಾಡಿದ್ವಿ ಅನ್ನೋದಕ್ಕೆ ವೈದ್ಯಕೀಯ ವರದಿಯ ದಾಖಲೆ, ಎಲ್ಲ ದಾಖಲೆಯನ್ನ ಕೊಟ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಹೌದಪ್ಪ, ಪಂಚಾಯತಿ ಅವ್ರು ಹೇಳ್ತಿರೋ ಸತ್ಯ ಅಂತ ಹೇಳಿ. ಅದೇನಾದ್ರೂ ದಾಖಲೆ ಸಿಕ್ಕಿಲ್ಲ ಅಂತಾದ್ರೆ ಸಹಜವಾಗಿ ಅನುಮಾನಕ್ಕೆ ಕಾರಣ ಆಗತ್ತೆ. ಯಾವ್ದಾದ್ರು ಇಲ್ಲಿ ಕ್ರಿಮಿನಲ್ ಚಟುವಟಿಕೆ ನಡೆದಿರಬಹುದಾ, ಯಾರಿಗಾದ್ರೂ ಅನ್ಯಾಯ ಆಗಿರಬಹುದಾ, ದೌರ್ಜನ್ಯ ಆಗಿರಬಹುದಾ, ಈ ರೀತಿಯ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಬರುತ್ತೆ. ಇದು ಪಂಚಾಯಿತಿಯವರ ವಾದಕ್ಕೆ ಸಂಬಂಧಪಟ್ಟಂತ ವಿಚಾರ. ನೋಡೋಣ, ಅದು ಮುಂದೆ ಒಂದಷ್ಟು ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆ. ಹಾಗೆ ಮತ್ತೊಂದು ವಾದ ಏನಪ್ಪಾ ಅಂದ್ರೆ, ನಿನ್ನೆ ಪಂಚಾಯಿತಿಯ ಮಾಜಿ ಅಧ್ಯಕ್ಷರೊಬ್ರು ಮಾತಾಡುವಾಗ ಹೇಳ್ತಾ ಇದ್ರು, ಈ ವ್ಯಕ್ತಿ ನಮ್ಮೆಲ್ರಿಗೂ ಕೂಡ ಗೊತ್ತು, ಈತ ಇಲ್ಲಿ ಶವವನ್ನ ಹೂಳುವಂತ ಕೆಲಸವನ್ನ ಮಾಡ್ತಾ ಇದ್ದ, ಆತ ಶವದ ಮೇಲಿನ ಚಿನ್ನಾಭರಣಗಳನ್ನ ಕದೀತಾ ಇದ್ದ, ಹೀಗಾಗಿ 2014ರಲ್ಲಿ ನಾವೇ ಓಡಿಸಿದ್ವಿ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಇನ್ನಷ್ಟು ಡೀಟೇಲ್ ಬರಬೇಕಾಗಿದೆ. ಈಗಾಗಲೇ ಸಾಮಾಜಿಕ ಜಾಲತಾಣ ಅಥವಾ ಸಾರ್ವಜನಿಕವಾಗಿ ಚರ್ಚೆ ಆಗ್ತಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಯಾವ್ದಾದ್ರು ಒಂದು ಅನಾಥ ಶವ ಸಿಗುತ್ತೆ ಅಂತ ಇಟ್ಕೊಳ್ಳಿ, ದೇಹದ ಮೇಲೆ ಏನಾದ್ರೂ ಚಿನ್ನಾಭರಣ ಅಂತದ್ದೇನಾದ್ರೂ ಇತ್ತು ಅಂತಾದ್ರೆ ಪೊಲೀಸರು ಅದನ್ನ ವಶಕ್ಕೆ ತೆಗೆದುಕೊಳ್ತಾರೆ. ಯಾಕಂದ್ರೆ ಮುಂದೊಂದು ದಿನ ಅವರ ಸಂಬಂಧಿಕರೇನಾದ್ರೂ ಬಂದ್ರೆ ಆ ಆಭರಣಗಳ ಮೂಲಕ ಅಥವಾ ದೇಹದ ಮೇಲೆ ಇದ್ದಂತ ವಸ್ತುಗಳ ಮೂಲಕ ಗುರುತು ಹಿಡೀಲಿ ಎನ್ನುವಂತ ಕಾರಣಕ್ಕಾಗಿ. ಆದ್ರೆ ಇಲ್ಲಿ ಆತನಿಗೆ ಕೊಡ್ತಿದ್ದಂತ ಶವ ಯಾವಾಗ ಅಂದ್ರೆ ಪೋಸ್ಟ್ ಮಾರ್ಟಮ್ ಮಾಡಿ ಕೊನೆಗೆ ಹೂಳುವಂತ ಸಂದರ್ಭದಲ್ಲಿ ಆತನಿಗೆ ಶವವನ್ನ ಕೊಡ್ತಾ ಇದ್ರು. ಹಾಗಾದ್ರೆ ಪೋಸ್ಟ್ ಮಾರ್ಟಮ್ ಮಾಡಿದ ನಂತರವೂ ದೇಹದ ಮೇಲೆ ಚಿನ್ನಾಭರಣಗಳು ಇರ್ತಾ ಇದ್ವಾ, ದೇಹದ ಮೇಲೆ ಬೇರೆ ಬೇರೆ ವಸ್ತುಗಳು ಇರ್ತಾ ಇದ್ವಾ ಅಂತ ಅವರೇ ಹೇಳ್ತಿದ್ದಾರಲ್ಲ, ಆತ ಕದೀತಾ ಇದ್ದ ಹೂಳುವಂತ ಸಂದರ್ಭದಲ್ಲಿ ಅಂತ. ಅಂದ್ರೆ ಆ ಸಂದರ್ಭದಲ್ಲಿ ಇರ್ತಾ ಇತ್ತಾ ನನ್ಗೆ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಾಗ ಯಾರಾದ್ರೂ ಎಕ್ಸ್ಪರ್ಟ್ಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಅಂದ್ರೆ ನಾನು ಅಂದ್ಕೊಂಡಿರುವ ಪ್ರಕಾರ, ನಾನೊಂದಷ್ಟು ಜನರನ್ನು ಕೇಳಿದಿರುವ ಪ್ರಕಾರ, ಯಾವ್ದಾದ್ರು ಶವ ಸಿಕ್ತು ಅಂತಂದ್ರೆ ಪೊಲೀಸರು ವಶಕ್ಕೆ ತೆಗೆದುಕೊಳ್ತಾರೆ. ಯಾಕೆ? ಮುಂದೊಂದಿನ ಅದರ ಮೂಲಕ ಗುರುತು ಹಿಡಿಬಹುದು ಅಂತ ಹೇಳಿ. ಈಗ ವಶಕ್ಕೆ ತೆಗೆದುಕೊಂಡಾದ ನಂತರ ಆತ ಹೇಗೆ ಕದೀತಾ ಇದ್ನೋ ಗೊತ್ತಿಲ್ಲ. ಪಂಚಾಯತಿಯವರು ಆರೋಪವನ್ನ ಮಾಡಿದ್ದಾರೆ, ಬರೀ ಅದು ಆರೋಪಕ್ಕೆ ಸೀಮಿತ ಆಗಬಾರ್ದು. SIT ಅಧಿಕಾರಿಗಳೇನಾದ್ರೂ ನೋಟಿಸ್ ಅನ್ನ ಕೊಟ್ರೆ ಅಲ್ಲಿ ವಿಚಾರಣೆಗೂ ಕೂಡ ಹಾಜರಾಗಬೇಕಾಗತ್ತೆ, ಕ್ಲಾರಿಟಿಯನ್ನ ಕೊಡಬೇಕಾಗತ್ತೆ. ಒಂದು ವೇಳೆ ಇದನ್ನ ಇಲ್ಲಿ ನಿಲ್ಲಿಸ್ತೀನಿ, ನಾನು ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಸ್ಥಳದಿಂದ ನಿಮಗೆ ವರದಿಯನ್ನು ಕೊಡಬೇಕಿತ್ತು ಅಥವಾ ಸ್ಥಳದಿಂದ ನಿಮಗೆ ಆ ಜಾಗ ಎಲ್ಲವನ್ನು ಕೂಡ ತೋರಿಸುವಂತ ಕೆಲಸವನ್ನ ಮಾಡಬೇಕಿತ್ತು, ಆ ಕೆಲಸವನ್ನ ಮಾಡಿದ್ದೇನೆ. ಒಟ್ಟಾರೆಯಾಗಿ ಬಹಳ ದೂರದಲ್ಲಿ ಏನು ಹೆಣವನ್ನ ಹೂತಿಲ್ಲ, ಎಲ್ಲವೂ ಕೂಡ ನದಿ ದಂಡೆಯಲ್ಲೇ ಆಗಿದೆ. ಅದು ಅರಣ್ಯ ಪ್ರದೇಶವಾ ಅಥವಾ ಅದು ರಿಸರ್ವ್ ಫಾರೆಸ್ಟಾ ಅಥವಾ ಅದು ಕಂದಾಯ ಭೂಮಿಯಾ ಅಥವಾ ಅದು ಪಂಚಾಯತಿಗೆ ಸೇರಿದಂತ ಜಾಗವಾ, ಅದಕ್ಕೂ ಕೂಡ ಕ್ಲಾರಿಟಿ ಸಿಗಬೇಕಾಗತ್ತೆ. ಯಾಕಂದ್ರೆ ಪಂಚಾಯತಿ ಅವ್ರು ಹೇಳ್ತಾ ಇದ್ದಿದ್ದೇನು, ನಮಗೆ ಈ ರೀತಿಯಾಗಿ ಅನಾಥ ಶವ ಸಿಕ್ತಾಗ ಕಂದಾಯ ಭೂಮಿಯಲ್ಲಿ ಅಥವಾ ಸರ್ಕಾರಿ ಜಾಗದಲ್ಲಿ ನಾವು ದಫನನ ಮಾಡ್ತಾ ಇದ್ವಿ ಅಂತ ಹೇಳಿ. ರಿಸರ್ವ್ ಫಾರೆಸ್ಟ್ ಅಂತ ಆದ್ರೆ ಅದು ಇನ್ನೊಂದಷ್ಟು ಟ್ವಿಸ್ಟ್ ಪಡ್ಕೊಳ್ಳುತ್ತೆ. ಈಗ 1 2 3 4 5 ಇತ್ತಲ್ಲ, ಅದೆಲ್ಲವೂ ಕೂಡ ರಿಸರ್ವ್ ಫಾರೆಸ್ಟ್ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ 6 7 ಅಲ್ಲ ಅಂತಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಸಿಗ್ಬೋದು. ಅದು ಏನಾದ್ರು ರಿಸರ್ವ್ ಫಾರೆಸ್ಟ್ ಅಂತ ಆದ್ರೆ ಫಾರೆಸ್ಟ್ನವ್ರು ಹೇಗೆ ಅನುಮತಿಯನ್ನ ಕೊಟ್ಟರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು? ಯಾಕಂದ್ರೆ ನಾನು ಮಲೆನಾಡು ಭಾಗದವನು, ರಿಸರ್ವ್ ಫಾರೆಸ್ಟ್ ನಂಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅವರೊಂದು ಮರವನ್ನ ಕಡಿಯೋದಕ್ಕೂ ಕೂಡ ಅವಕಾಶ ಸಿಗೋದಿಲ್ಲ, ಅಥವಾ ಮರದ ಟೊಂಗೆಯನ್ನ ಮುರಿಯೋದಕ್ಕೆ ಅವಕಾಶ ಸಿಗೋದಿಲ್ಲ. ಅಂತದ್ರಲ್ಲಿ ಹೇಗೆ ದಫನ್ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ರು? ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕ್ಲಾರಿಟಿ ಸಿಗಬೇಕಾಗತ್ತೆ. ನಾನು ಮತ್ತೆ ಮತ್ತೆ ನಿಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಇದಕ್ಕೋಸ್ಕರ ಒಂದು SIT ಅನ್ನ ಫಾರ್ಮ್ ಮಾಡಲಾಗಿದೆ. ಒಂದು ತನಿಖೆ ಒಂದು ಹಂತಕ್ಕೆ ಹೋಗ್ಲಿ, ಒಂದು ರಿಪೋರ್ಟ್ ಬರ್ಲಿ. ಅಲ್ಲಿಯವರೆಗೆ ಇದು ಹಾಗೆ ಇದು ಹೀಗೆ ನಾವೇ ಆರೋಪ ಪ್ರತ್ಯಾರೋಪಕ್ಕೆ ಅವಕಾಶವನ್ನು ಮಾಡ್ಕೊಡೋದು ಬೇಡ. ಆ ಕಾರಣಕ್ಕಾಗಿ ನಾನು ಹೇಳ್ತಾ ಇರೋದು, ಅಸ್ಥಿಪಂಜರ ಸಿಕ್ತು ಅಂದ ಮಾತ್ರಕ್ಕೆ ನೋಡಿ ಇವರೇ ಕಳ್ಳರು, ಇವರೇ ಮಾಡಿದ್ದಾರೆ ಎನ್ನುವಂತ ಆರೋಪವೂ ಬೇಡ. ಮತ್ತೊಂದು ಕಡೆಯಿಂದ ಇಲ್ಲ ಈತ ಹುಚ್ಚ, ಈತ ಷಡ್ಯಂತ್ರ ಮಾಡ್ತಿದ್ದಾನೆ, ಮತ್ತೊಂದು ಮಗದೊಂದು ಆ ರೀತಿಯಾದಂತಹ ಆರೋಪವೂ ಕೂಡ ಬೇಡ. SIT ಅಧಿಕಾರಿಗಳು ಎಲ್ಲ ಅವಕಾಶವನ್ನು ಮಾಡಿಕೊಡೋಣ. SIT ಅಧಿಕಾರಿಗಳು ಒಂದು ಕ್ಲಿಯರ್ ರಿಸಲ್ಟ್ ಅನ್ನ ಕೊಡ್ಲಿ. ನಾನ್ ಸದ್ಯಕ್ಕೆ ಮಾಡ್ತಿರುವ ಕೆಲಸ ಏನೇನಾಗ್ತಿದೆ ಆ ವರದಿಯನ್ನ ನಿಮಗೆ ಒಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇನೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ.